2018ರ ವಿಧಾನಸಭಾ ಚುನಾವಣೆಗೆ Congress ಭರ್ಜರಿಯಾಗಿ ತಯಾರಿಗಳನ್ನ ಮಾಡಿಕೊಳ್ತಾ ಇದೆ. ಇಂದಿನಿಂದ ರಾಜ್ಯ Congress ಉಸ್ತುವಾರಿ kcvenugopal ರಾಜ್ಯ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶೀಘ್ರದಲ್ಲೇ ಕೆಪಿಸಿಸಿ ಕಚೇರಿಯಲ್ಲಿ ಸಭೆ ಆರಂಭವಾಗುತ್ತೆ. ಇಂದಿನಿಂದ Congress ರಾಜ್ಯ ಉಸ್ತುವಾರಿ kcvenugopal ರಾಜ್ಯ ಪ್ರವಾಸವನ್ನ ನಡೆಸಲಿದ್ದಾರೆ. 5 ದಿನಗಳ ಕಾಲ ಈ ರಾಜ್ಯ ಪ್ರವಾಸ ಇರುತ್ತೆ. Bengaluru, ಬಾಗಲಕೋಟೆ, ಬೆಳಗಾವಿ, ದಕ್ಷಿಣ ಕನ್ನಡ ಹಾಗೂ ಮೈಸೂರಿನಲ್ಲಿ venugopal ಸಭೆಗಳನ್ನು ನಡೆಸಲಿದ್ದಾರೆ. ಸಭೆಯಲ್ಲಿ ಕೆಪಿಸಿಸಿ ಪದಾಧಿಕಾರಿಗಳು, ವಿವಿಧ ವಿಭಾಗದ ಮುಖಂಡರು, ಶಾಸಕರು, ಸಚಿವರು, ಸಂಸದರ ಜೊತೆ ಸಭೆಯನ್ನು ನಿಗದಿಗೊಳಿಸಲಾಗಿದೆ. venugopal ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ, ಚುನಾವಣೆಗೆ ಪಕ್ಷವನ್ನ ಸಜ್ಜುಗೊಳಿಸೋಕೆ ಸಂಬಂಧಪಟ್ಟಂತೆ ಸಭೆಗಳನ್ನು ನಡೆಸಿ ಚರ್ಚೆಯನ್ನ ನಡೆಸಲಿದ್ದಾರೆ. ಎಂದು Bengaluru ಇನ ಕೆಪಿಸಿಸಿ ಕಚೇರಿಯಲ್ಲಿ ನಡೆಯಲಿರುವಂತಹ ಸಭೆಯಲ್ಲಿ ಬಿಜಾಪುರ, ಬಳ್ಳಾರಿ, ಚಿಕ್ಕಬಳ್ಳಾಪುರ ಹಾಗೂ ಹಾಸನ ಜಿಲ್ಲಾ ಸಮಿತಿಯ ಮುಖಂಡರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ kcvenugopal ಚರ್ಚೆ ನಡೆಸಲಿದ್ದಾರೆ. ಅಲ್ಲದೆ ಚುನಾವಣಾ ರಣತಂತ್ರ ರೂಪಿಸುವ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಜಿ ಪರಮೇಶ್ವರ್, ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. kcvenugopal ಅವರು ರಾಜ್ಯ Congress ನ ಉಸ್ತುವಾರಿಯಾದ ಬಳಿಕ ಅತ್ಯಂತ ಆಕ್ಟಿವ್ ಆಗಿ ಈ ರೀತಿಯ ಪಕ್ಷ ಸಂಘಟನೆಯ ಕಾರ್ಯದಲ್ಲಿ ನಿರತರಾಗಿರುವಂಥದ್ದು. ಈಗ ಆಲ್ರೆಡಿ ಒಂದು ಬಾರಿ ರಾಜ್ಯವ್ಯಾಪಿ ಬೇರೆ ಬೇರೆ ವಿಭಾಗಗಳಲ್ಲಿ ಸಭೆಗಳನ್ನು ನಡೆಸಿ ಅವರು ಚುನಾವಣೆಗೆ ಪಕ್ಷವನ್ನ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನ ಆರಂಭ ಮಾಡಿದ್ದಾರೆ. ಈಗ 5 ದಿನಗಳ ರಾಜ್ಯ ಪ್ರವಾಸವನ್ನು ಹಮ್ಮಿಕೊಂಡಿರುವಂತಹ kcvenugopal ಮತ್ತವರ ತಂಡ ರಾಜ್ಯವ್ಯಾಪಿ ತೆರಳಿ ಬೇರೆ ಬೇರೆ ಭಾಗಗಳಲ್ಲಿ ಪಕ್ಷವನ್ನ ಸಂಘಟಿಸುವಂತಹ ಪ್ರಯತ್ನದಲ್ಲಿ ಈಗ ಆಲ್ರೆಡಿ ಆ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದಾರೆ. ಇವತ್ತಿನಿಂದ 6 ದಿನ, ಇವತ್ತು ಸೇರಿದಂತೆ ಒಟ್ಟು 6 ದಿನ ಒಟ್ಟು ರಾಜ್ಯ ಪ್ರವಾಸವನ್ನು ನಡೆಸಲಾಗುತ್ತೆ. kcvenugopal ಹಿರಿಯ ಸಚಿವರು ಹಾಗೂ ಸರ್ಕಾರದ ಪ್ರಮುಖರು ಹಾಗೂ ಪಕ್ಷದ ಪ್ರಮುಖರನ್ನ ಸಂಘಟಿಸಿಕೊಂಡು ಈ ಸರಣಿ ಸಭೆಗಳನ್ನ ರಾಜ್ಯದ ಬೇರೆ ಬೇರೆ ಕಡೆ ನಡೆಸಲಿದ್ದಾರೆ. ಪಕ್ಷವನ್ನ ಚುನಾವಣೆಗೆ ಸಜ್ಜುಗೊಳಿಸಲಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ. ಆನಂದ್, kcvenugopal ಅವರು ಬಂದ ಬಳಿಕ ಅತ್ಯಂತ ಆಕ್ಟಿವ್ ಆಗಿ ಈ ರೀತಿಯ ಪಕ್ಷ ಸಂಘಟನೆಯ ಕಾರ್ಯದಲ್ಲಿ ನಿರತರಾಗಿರುವಂಥದ್ದು. ಇದು ಎರಡನೇ ಹಂತದ ಚುನಾವಣೆಗೆ ತಯಾರಾಗ್ತಿರುವಂತಹ ಪ್ರವಾಸವನ್ನ ಈಗ ಆರಂಭ ಮಾಡಲಾಗ್ತಾ ಇದೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ, ಯಾವ ರೀತಿ ರಣತಂತ್ರವನ್ನ ರೂಪಿಸಲಾಗಿದೆ?
ವಿಧಾನಮಂಡಲ ಅಧಿವೇಶನ ಮುಕ್ತಾಯವಾದ ಬಳಿಕ ಮತ್ತೊಮ್ಮೆ ಎಲ್ಲಾ ಜಿಲ್ಲಾ ಘಟಕದ ನಾಯಕರೊಂದಿಗೆ ಚರ್ಚೆ ಮಾಡುವುದಾಗಿ venugopal ಅವರು ಈ ಹಿಂದೆ ತಿಳಿಸಿದ್ರು. ಹಾಗಾಗಿ ಇವತ್ತು venugopal ಅವರು Bengaluru ಇಗೆ ಆಗಮಿಸ್ತಿದ್ದಾರೆ. 3:05 ಅವರು ಈಗ ತಾನೇ Bengaluru ಇಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಬಂದ ನಂತರ ಇವತ್ತು ಕೆಪಿಸಿಸಿ ಕಚೇರಿಯಲ್ಲಿ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಗಳು ಆರಂಭಗೊಳ್ಳುತ್ತೆ. ಇಂದಿನಿಂದ ಅವರು ಎಲ್ಲಾ ಜಿಲ್ಲೆಗಳ ಪ್ರಮುಖರ ಜೊತೆ ಸಮಾಲೋಚನೆ ಮಾಡುವಂತಹ ಒಂದು ಸಭೆಗಳನ್ನು ಕೂಡ ನಿಗದಿ ಮಾಡಿದ್ದಾರೆ ಮತ್ತು ಜಿಲ್ಲಾ ಪ್ರವಾಸಗಳನ್ನು ಕೂಡ ನಿಗದಿ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಇವತ್ತು ಬಿಜಾಪುರ, ಚಿಕ್ಕಬಳ್ಳಾಪುರ, ಬಳ್ಳಾರಿ, ಹಾಸನ ಜಿಲ್ಲಾ ಮುಖಂಡರ ಜೊತೆ ಈಗ ಕೆಪಿಸಿಸಿ ಕಚೇರಿಯಲ್ಲಿ ಮಾತುಕತೆ ನಡೆಸ್ತಾರೆ. ಈ ಹಿಂದೆ ಈ ಜಿಲ್ಲೆಗಳ ಒಂದು ಸಭೆ ನಡೆಸುವ ಸಂದರ್ಭದಲ್ಲಿ ಕೆಲವೊಂದಷ್ಟು ವ್ಯತ್ಯಾಸಗಳಾದಂತ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸಭೆ ನಡೆಸುವುದಾಗಿ venugopal ಅವರು ಹೇಳಿದಂತ ಹಿನ್ನೆಲೆಯಲ್ಲಿ ಈ ಒಂದು 4 ಜಿಲ್ಲೆಗಳ ಸಭೆ ನಡೆಸಲಾಗ್ತಾ ಇದೆ. ಅಲ್ಲಿ ಜಿಲ್ಲಾ ಘಟಕದಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ್ ಸೇರಿದಾಗೆ ಪ್ರಮುಖ ನಾಯಕರುಗಳು, ಸಂಸದರು, ಸಚಿವರು, ಮಾಜಿ ಸಚಿವರುಗಳು ಸೇರಿದಾಗೆ ಶಾಸಕರ ಜೊತೆನೂ ಕೂಡ ಚರ್ಚೆ ಮಾಡ್ತಾರೆ. ಜಿಲ್ಲಾಧ್ಯಕ್ಷರು ಸೇರಿದಾಗೆ ಹಲವು ಪ್ರಮುಖ ಮುಖಂಡರು ಯಾರ್ಯಾರು ಆ ಜಿಲ್ಲೆಗಳಲ್ಲಿ ಇರ್ತಾರೋ ಆ ಎಲ್ಲಾ ಜಿಲ್ಲೆಯ ಮುಖಂಡರ ಜೊತೆನೂ ಕೂಡ venugopal ಚರ್ಚೆ ಮಾಡೋದ್ರ ಮೂಲಕ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥದ್ದು. ಅಂದ್ರೆ ಯಾವುದೇ ರೀತಿಯ ಒಂದು ಕಾರ್ಯತಂತ್ರವನ್ನು ರೂಪಿಸುವ ಮುನ್ನ ಪಕ್ಷದ ಒಳಗಡೆ ಒಂದು ಸಹಮತ ಇರತಕ್ಕಂಥ, ಹಾಗಾಗಿ ಸಹಮತವನ್ನು ಮೂಡಿಸುವಂತ ನಿಟ್ಟಿನಲ್ಲಿ ಈ ಸಭೆ ಮಾಡೋದ್ರ ಮೂಲಕ ಸ್ಪಷ್ಟವಾಗಿರ್ತಕ್ಕಂಥ ಒಂದು ನಿರ್ದೇಶನ ಕೊಡ್ಲಿಕ್ಕೆ venugopal ಮುಂದಾಗಿದ್ದಾರೆ. ಹಾಗಾಗಿ ಎಲ್ಲಾ ಜಿಲ್ಲಾ ಘಟಕದಲ್ಲೂ ಕೂಡ ಇರ್ತಕ್ಕಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ತೊಡೆದು ಹಾಕಿ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಸಭೆ ಬಹಳ ಪ್ರಮುಖವಾಗಿ ಈ ನಿಟ್ಟಿನಲ್ಲಿ ಚರ್ಚೆ ಮಾಡಲಾಗುತ್ತೆ. ಜೊತೆಗೆ ನಾಳೆ OBC, SC, ST, Kisan ಘಟಕ ಸೇರಿದ ಹಾಗೆ ಎಲ್ಲ ಏನು Congress ಅಂಗ ಸಂಸ್ಥೆಗಳು ಯಾವಿದ್ದು ಆ ಎಲ್ಲ ಘಟಕಗಳ ಮುಖಂಡರ ಜೊತೆ ಕೂಡ ಚರ್ಚೆ ಮಾಡಲಿಕ್ಕೆ venugopal ತೀರ್ಮಾನವನ್ನು ಮಾಡಿದ್ದಾರೆ. ಅದರ ನಂತರದಲ್ಲಿ ಅವರು ಬೆಳಗಾವಿ, ಮೈಸೂರು, ದಕ್ಷಿಣ ಕನ್ನಡ ಜಿಲ್ಲೆ ಸೇರಿದ ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡ್ತಾರೆ. ಒಟ್ಟಲ್ಲಿ 6 ದಿನಗಳ ಕಾಲ venugopal ಅವರು ರಾಜ್ಯದಲ್ಲಿ ಒಟ್ಟಾರೆ ಪ್ರಚಾರ ಮಾಡಿದ್ರು, ಅಂದ್ರೆ ಪ್ರವಾಸ ಮಾಡೋದ್ರ ಮೂಲಕ ಒಟ್ಟಾರೆ ಅಂದ್ರೆ ಪಕ್ಷವನ್ನ ಮತ್ತೊಮ್ಮೆ ಆ ಸಂಘಟನೆ ಪೂರಕವಾಗಿರ್ತಕ್ಕಂಥ ಕೆಲವೊಂದಷ್ಟು ಪ್ರಮುಖವಾದ ಮತ್ತು ಅಂತಿಮವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಈ ಪ್ರವಾಸವನ್ನು ಸೀಮಿತಗೊಳಿಸಿದ್ದಾರೆ. ಹಾಗಾಗಿ ಇವತ್ತು ಪಕ್ಷದ ಕಚೇರಿ ನಡೀತಕ್ಕ ಸಭೆ ಸೇರಿದ ಹಾಗೆ ನಾಳೆಯಿಂದ ನಾಡ್ದಿಂದ ಮತ್ತೆ ಅವರ ಪ್ರವಾಸಗಳು ಕೂಡ ಮುಂದುವರಿಸಿದೆ.
Yes,
ಪಕ್ಷದಲ್ಲಿರ್ತಕ್ಕಂಥ ಸಮಸ್ಯೆಯ ಬಗೆಹರಿಸಿ ಪಕ್ಷ ಸಂಘಟನೆಗೆ ಬೇಕಾಗಿರ್ತಕ್ಕಂಥ ತೀರ್ಮಾನಗಳನ್ನ ಈ ಪ್ರವಾಸದ ವೇಳೆ ಕೈಗೊಳ್ಳಲಾಗುತ್ತೆ. ಅಮರ್.
thank you Anand.